ನಮಸ್ಕಾರ ಸ್ನೇಹಿತರೆ, ಈ ಯುರೋಪ್ನಲ್ಲಿ ರೈಲ್ಗಳಲ್ಲಿ ಕಂಡು ಬಂದ ಒಂದು ಸಣ್ಣ ದೃಶ್ಯ, ಭಾಳ ಹಳೆ ವ್ಯವಸ್ಥೆ. ಈ ದೂರ ಪ್ರಯಾಣ ಮಾಡೋ ರೈಲ್ಗಳಲ್ಲಿ ಸೀಟ್ ಪಕ್ಕದಲ್ಲೇ ಕಬ್ಬಿಣದ ಕಸದ ಬುಟ್ಟಿ. ಎಷ್ಟು ಒಳ್ಳೆ ಸಾಮಾನ್ಯ ಚಿಂತನೆ ಅಲ್ವಾ ಸ್ನೇಹಿತರೆ, ಬೇಸಿಕ್ ಇಂಜಿನಿಯರಿಂಗ್. ಈ ಟ್ರೈನ್ನ ಹೇಗೆ ಯೂಸರ್ ಫ್ರೆಂಡ್ಲಿ ಮಾಡ್ಬೋದು, ಹಾಗೆ ನಾವು ಸ್ವಚ್ಛತೆನ ಹೇಗೆ ಕಾಪಾಡ್ಕೊಬೋದು ಅನ್ನೋದಕ್ಕೆ ಒಳ್ಳೆ ಉದಾಹರಣೆ. ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಈ ಥರದೊಂದು ಐಡಿಯಾ ಪ್ರಪೋಸ್ ಮಾಡಿದ್ದೆ. ಆಗ ನನಗೆ ಈ ಥರದ ವ್ಯವಸ್ಥೆ ಪ್ರಪಂಚದಲ್ಲಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಆದರೆ ಮೊದಲನೇ ಸುತ್ತಲ್ಲೇ ರಿಜೆಕ್ಟ್ ಮಾಡಿದರು. ಶಿಸ್ತು ನಮ್ಮ ಭಾರತದಲ್ಲಿ ಇಲ್ಲ ಅನ್ನೋ ಉದ್ದೇಶದಿಂದ ಹೇಳಿರ್ಬೋದೇನೋ. ಹೋಗಲಿ, ಈ ಥರದ ವ್ಯವಸ್ಥೆ ಜಾರಿಗೆ ತರಬೇಕಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಭಾಳ ಶಿಸ್ತಿನಿಂದ ಕೆಲಸ ಮಾಡಬೇಕು ಹಾಗೂ ಜನರು ಕೂಡ ಅಷ್ಟೇ ಜವಾಬ್ದಾರಿಯಿಂದ ನಮ್ಮ ಸಮಾಜದಲ್ಲಿ ಇರಬೇಕಾಗತ್ತೆ. ಕಸನ ಎಲ್ಲಂದರಲ್ಲಿ ಬಿಸಾಕೋ ಅಭ್ಯಾಸನ ಬಿಡಬೇಕಾಗತ್ತೆ. ರೈಲ್ನಲ್ಲಿ ಈ ವ್ಯವಸ್ಥೆನ ನೋಡಿ ಹಾಗೆ ಹಳೆ ನೆನಪುಗಳನ್ನ ಮೆಲ್ಕಾಕ್ತಾ ಇದ್ದೆ. ಹಾಗೆ ಒಂದು ವಿಡಿಯೋ ಮಾಡಿ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ.